ನನಗೆ ತುಂಬ ಕನೆಕ್ಟ್ ಆಗಿದ್ದ ಪಾತ್ರ ಅಂದರೆ ಜನಕ್ಕೆ ಸತ್ಯ. ಸತ್ಯ ಸೀರಿಯಲಲ್ಲಿ ರಿತು ಕ್ಯಾರೆಕ್ಟರ್ ತುಂಬ ಜನ ಕನೆಕ್ಟ್ ಆಗಿತ್ತು. ಅಂದರೆ ಹೆಂಗೆ ಕನೆಕ್ಟ್ ಆಗಿತ್ತು ಅಂತಂದರೆ, ನಂಗಿನ್ನೂ ಜ್ಞಾಪಕ ಇದೆ, ನನ್ನ ಒಂದು ಶೂಟಿಂಗಲ್ಲಿ ಇಲ್ಲೇ ಮಲ್ಲೇಶ್ವರಮಲ್ಲಿ ನಿಂತಿದ್ದಾಗ ಒಬ್ಬರು ಅಜ್ಜಿ she came, ಬಂದರು ಒಂದ್ಸತಿ. ನಾನು ಹಿಂಗೆ ಕುತ್ಕೊಂಡು ನಾನು ಪಫ್ ತಿಂತಾ ಇದ್ದೆ. ನಾನು ಪಫ್ ತಿನ್ಬೇಕಾದ್ರೆ ಬಂದರು ಒಬ್ರು ಅಜ್ಜಿ, ನೋಡಿದ್ರು, ಅವ್ರಿಗೆ ಗೊತ್ತಾಯ್ತು ಅದು ನಾನೇ ಅಂತ. ಬಂದು ನೋಡಿದ್ರು, ತಿರ್ಗಾ ವಾಪಸ್ ಹೋದ್ರು, ತಿರ್ಗಾ ಬಂದರು, ಬಂದ್ಬಿಟ್ಟು ನೀನು ರಿತು ಅಲ್ವಾ ಅಂತ ಕೇಳಿದ್ರು.
ಹ್ಮ್.
ನಾನು ಹ್ಞೂ ಅಂತಂದೆ. ಅದಕ್ಕೆ ಅಯ್ಯೋ ನೀನು ತುಂಬ ಚೆನ್ನಾಗಿ ಮಾಡ್ತೀಯಮ್ಮ, ನೀನು ಆ ರಾಕಿನ ಮದ್ವೆ ಹಾಕಮ್ಮ, ನೀನು ಚೆನ್ನಾಗಿರ್ತೀಯ.
ಓಹ್!
I was like oh so sweet ಅಂತ. ತುಂಬ ಅದೊಂಥರ ಜನ ಎಷ್ಟು ಆ ಕ್ಯಾರೆಕ್ಟರ್ನ ಹಚ್ಕೊಂಡಿದ್ರು ಅಂದರೆ, ಅವ್ರ ಮನೇಲೂ ಅವ್ರ ಮಕ್ಳುಗಳಿರ್ತಾರೆ ಗೊತ್ತಾ, ಓ ನನ್ನ ಮಗಳು ಹಿಂಗೆ ಅಲ್ವಾ, ಓ ಇವಳು ಹಿಂಗೆ ಅಲ್ವಾ, ಓ ಹಿಂಗೆ ಕಾಲೇಜಲ್ಲಿ ನಾನು ತರಲೆ ಮಾಡ್ಕೊಂಡು ಈ ಥರ ತೀಟೆ ಮಾಡ್ಕೊಂಡು ಹಿಂಗೆ ಇರ್ತಾಳಲ್ವಾ ಅಂತ ತುಂಬ ಕನೆಕ್ಟ್ ಆಗಿದ್ರು. ಬಟ್ ಆ ಅಜ್ಜಿಗೆ ಇನ್ನೊಂದು ಏನಂತಂದ್ರೆ, ನನ್ಗೆ ಅದಿನ್ನೂ ಪಾಪ ತುಂಬ ಬೇಜಾರಾಗುತ್ತೆ. ಆ ಅಜ್ಜಿ ಹತ್ರ ಫೋನ್ ಇರಲಿಲ್ಲ.
ಓಹ್!
ಪಾಪ ಅವರು ನನ್ನ ಹತ್ರ ಫೋಟೋ ತೆಗೆಸ್ಕೋಬೇಕು ಅಂತ, ನೀನು ಇಲ್ಲೇ ಇರ್ತೀಯ ಅಲ್ವಾ ಪುಟ್ಟ, ನಾನು ನೋಡೋಕೆ ಫೋನ್ ತೊಗೊಂಬರ್ತೀನಿ ಅಂತೆಲ್ಲ ಅಂದರು. ನಾನು ಇಲ್ಲ ಅಜ್ಜಿ, ನನ್ಗೆ ಆಲ್ರೆಡಿ ಲೇಟ್ ಆಗಿದೆ, ನಾನು ಹೊರಡ್ತಿದ್ದೀನಿ ಅಂತೆಲ್ಲ ಅಂದೆ. ಬಟ್ ಅವ್ರಿಗೆ ಪಾಪ ತುಂಬ ಬೇಜಾರಾಗೋದು. ನನಗೂ ಆವಾಗ ತುಂಬ ಲೇಟ್ ಆಗಿತ್ತು. ಬಟ್ ಅವ್ರ ಜೊತೆ ಕುತ್ಕೊಂಡು ನಾನು ನಿಜ ಮಾತಾಡಿದೆ ಕುತ್ಕೊಂಡು ಅವ್ರಿಗೆ, ಇಲ್ಲ ನಿಮ್ಮ ನಿಮ್ಮ ಪ್ರೀತಿ ನನ್ನ ಮೇಲೆ ಹಾಗೇ ಇರಲಿ, ಖಂಡಿತವಾಗ್ಲೂ ನಾನು ಈ ಥರ ಇನ್ನೊಂದು ಸೀರಿಯಲ್ ಮಾಡ್ತೀನಿ, ಅದನ್ನು ನೋಡಿ ನೀವು ಅಂತೆಲ್ಲ ಹೇಳಿ ಅದು ಬಂದಿದ್ದು. ಅದು ಒಂದು ಇನ್ಸಿಡೆಂಟ್ ಆದರೆ, ನನ್ನ ಒಂದು ಭುವಿ ಕ್ಯಾರೆಕ್ಟರ್ಗೂ ಅಷ್ಟೇ. ನಾವು ಈ ಥರ ಉದಯ ಉತ್ಸವಕ್ಕೆಲ್ಲ ಹೋಗ್ತಿರ್ತೀವಲ್ಲ, ಓ ಮೈ ಗಾಡ್, ಭುವನ ಕ್ಯಾರೆಕ್ಟರ್ಗೆ ಎಕ್ಸ್ಟ್ರೀಮ್ ಲೆವೆಲ್ ಅಟ್ಯಾಚ್ಮೆಂಟ್ ಅಂತಾನೆ ಹೇಳಿ. ಯಾಕೆ ಅಂತಂದ್ರೆ ಎಲ್ರೂ ಮನೇಲೂ ಆ ಒಂದು ಭುವಿ ಕ್ಯಾರೆಕ್ಟರು ಇದ್ದೇ ಇರ್ತಾರೆ.
ಟ್ರೂ.
ನಾನು it was dead opposite for me. Ritu is ತುಂಬ ಒಂಥರ ಏಯ್ಟೀನ್ ಇಯರ್ಸ್ ಓಲ್ಡ್ ಕಿಡ್ ಅಂತಾನೆ ಹೇಳ್ಬೋದು. ಕಾಲೇಜ್ಗೆ ಹೋಗ್ತಾಳೆ, ತಲಹಟೆ ಮಾಡ್ತಾಳೆ, ಈ ಥರದಾದ್ರೆ ಭುವಿ is dead opposite. ಅವಳಿಗೆ ಅವ್ರ ಅಪ್ಪ ಅಮ್ಮ, ಅವಳ ಅತ್ತೆ ಮಾವ, ಅವಳ ಮಕ್ಕಳು, ಇದೇ ಅವಳ ಪ್ರಪಂಚ ಆಗಿರುತ್ತೆ. ಸೊ ಆ ಕ್ಯಾರೆಕ್ಟರ್ಗೆ ಎಷ್ಟು ಜನ ಕನೆಕ್ಟ್ ಆಗಿದ್ರು ಅಂದ್ರೆ, ಭುವಿ ನಿಮ್ಮ ಅತ್ತೆ ಇಷ್ಟು ಕಾಟ ಕೊಡ್ತಾರೆ ಭುವಿ, ಯಾಕೆ ಭುವಿ ನೀನ್ ಸೈಲೆಂಟ್ ಆಗಿರ್ತೀಯ, ನೀನ್ ಕಿರ್ಚಾಡು ಭುವಿ, ನಿಮ್ಮ ಅತ್ತೆ ಹೇಳು ಭುವಿ. ಲೈಕ್ ನನ್ನ ಫ್ಯಾಮಿಲಿ ಮೆಂಬರ್ಸು ಎಷ್ಟು ಜನ ಅಟ್ಯಾಚ್ ಆಗಿದ್ರು ಅಂದ್ರೆ, ನಾನು ಯಾವ್ದಾದ್ರು ಫ್ಯಾಮಿಲಿ ಫಂಕ್ಷನ್ಗೆ ಹೋದ್ರೆ, ಭುವಿ ನಿಮ್ಮ ಅತ್ತೆ ಯಾಕೆ ಹಂಗ ಆಡ್ತಾರೆ, ಹಾ ನಿಮ್ಮ ಅತ್ತೆಗೆ ನೀನ್ ಒಂದ್ ಸ್ವಲ್ಪ ಬುದ್ಧಿ ಹೇಳಕ್ಕಾಗಲ್ವಾ, ನಿನ್ ಗಂಡ ಯಾಕೆ ಹಂಗ ಆಡ್ತಾನೆ, ಸೊ ಈ ತರ ಎಲ್ಲ ಎಷ್ಟು ಕನೆಕ್ಟ್ ಆಗ್ಬಿಟ್ಟಿದ್ರು ಅಂದ್ರೆ, ನಾನು ನಾನಿವಾಗ ಭುವಿ ಅಲ್ಲ, ನಾನಿವಾಗ ಕೀರ್ತಿ. ಸೊ ಭುವಿ ಕ್ಯಾರೆಕ್ಟರ್ಗೆ ಹೋದಾಗ ನಾನು ಖಂಡಿತವಾಗ್ಲೂ ಹೇಳ್ತೀನಿ ನಾನು ಇವಾಗ ಕೀರ್ತಿ ನಾನು ಅಂತ. ಅವ್ರು ಎಷ್ಟು ಕನೆಕ್ಟ್ ಆಗ್ತಾರೆ ಅಂತಂದ್ರೆ, ನಮ್ಮ ರಿಯಲ್ ಲೈಫಲ್ಲಿ ಬೇರೆಯವ್ರನ್ನ ಬಿಟ್ಟಾಕಿ ಬೇರೆಯವ್ರ ಕ್ಯಾರೆಕ್ಟರ್ಗಳಿರ್ತಾರೆ, ನನ್ನ ಫ್ಯಾಮಿಲಿ ಮೆಂಬರ್ಸ್ ಎಷ್ಟು ಕನೆಕ್ಟ್ ಆಗ್ತಾರೆ ಅಂತಂದ್ರೆ, ಅವ್ರು ನನ್ನನ್ನು ಕೀರ್ತಿಯಾಗೂ ನೋಡಿರ್ತಾರೆ, ಭುವನ ಆಗು ನೋಡಿರ್ತಾರೆ. ಬಟ್ ಭುವನಾಗ್ ನೋಡ್ತಾ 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 ಅವ್ರ ಕೀರ್ತಿ ಅನ್ನೋ ಕ್ಯಾರೆಕ್ಟ್ರೇ ಮರ್ತೋಗ್ಬಿಡ್ತಾರೆ.
ಹ್ಮ್.
ಈಗ ನನ್ನ ಸೀರಿಯಲಲ್ಲಿ ನನಗೆ ಮಗು ಆಗಿದೆ, ಇವಾಗಲೇ ಅದರ ಫ್ಯಾಮಿಲಿ ಫಂಕ್ಷನ್ಗೆ ಹೋದ್ರೆ ನಿನ್ ಮಗುನ ಯಾಕೆ ಕರ್ಕೊಂಬಂದಿಲ್ಲ,
<chuckles>
ಸೊ ಈ ತರ ಕನೆಕ್ಟ್ ಆಗ್ತಾರೆ.
ಕನೆಕ್ಟ್ ಆಗಿರ್ತಾರೆ.
ಸೊ ಆಗ ನನ್ಗೇನನ್ಸುತ್ತೆ ಅಂದ್ರೆ, ಓ ಜನ ಎಷ್ಟು ಅಡಿಕ್ಟ್ ಆಗಿದ್ದಾರೆ ಸೀರಿಯಲ್ಸ್ಗೆ ಅಂತ.
ಹೌದು.
But yeah, it's feel so good. ಒಬ್ರು ಬಂದು ನನ್ನ ಹತ್ರ ಸೆಲ್ಫಿ ತಗೋಬೇಕಾದ್ರೆ, ನಾನು ಒಬ್ರ ಹತ್ರ ಹೋಗಿ ಸೆಲ್ಫಿ ತಗೊಂತಿದ್ದೆ, ಈಗ ನನ್ನ ಹತ್ರ ಬಂದು ಒಬ್ರು ಸೆಲ್ಫಿ ತಗೊಂತಿದ್ದಾರೆ ಅಂದ್ರೆ I feel so proud.
ಆ ಪ್ರೀತಿ ಅಭಿಮಾನ ಗಳಿಸೋದು ಅಷ್ಟು ಈಸಿ ಅಲ್ಲ ಅಲ್ವಾ?
Thanks for God. It's not at all easy, it's not at all easy. ಇವಾಗ ನಾವು ಹೇಳ್ಬೋದು ಆಯ್ತಾ, ಅದನ್ನ ಜನ ಏನ್ ಅನ್ಕೋತಾರೆ, ಏನಪ್ಪಾ ಇವಳಿಗೆ ಇಷ್ಟೇ ಎಷ್ಟು ಮಾಡಿದಾಳೆ, ಇಷ್ಟಕ್ಕೆ ಇವಳಿಗೆ ಇಷ್ಟೊಂದು ಪ್ರೈಡಾ, ಇಷ್ಟೊಂದು ಇದಾ ಅಂತ ಅನ್ಸ್ಬೋದು. ಬಟ್ ಅಷ್ಟು ಮಾಡೋದಕ್ಕೂ ನಾವ್ ಎಷ್ಟು ಸ್ಟ್ರಗಲ್ ಪಟ್ಟಿರ್ತೀವಿ ಅಂತ we know. So ಆ ಪ್ರೊಸೀಜರ್ ಇದೆ ಗೊತ್ತಾ, ನಾನು ಏನು ಒಂದು ಅವ್ರಿಗೆ ಗೊತ್ತೇ ಇಲ್ಲ ನಾನು ಯಾರು ಅಂತ, ಬಟ್ ಅವ್ರು ಅಷ್ಟೊಂದು ನಮ್ಗೆ ಆ ಪ್ರೀತಿ ತೋರಿಸ್ತಾರೆ ಅಂತಂದ್ರೆ ನಾವು ಅದು ಯಾವ ಜನ್ಮದಲ್ಲಿ ಪುಣ್ಯ ಮಾಡಿದೀವೋ ನಮ್ಗೆ ನಿಜ ಗೊತ್ತಿಲ್ಲ. But yeah.